Hello friends, welcome to KANAMADI Institute YouTube channel. I hope you all are preparing well for upcoming exams. ನೋಡಿ ಫ್ರೆಂಡ್ಸ್, ಯಾರ್ಯಾರೆಲ್ಲ KAS ಮುಖ್ಯ ಪರೀಕ್ಷೆಗೆ ಕ್ವಾಲಿಫೈ ಆಗಿದ್ದೀರಾ, ಯಾವುದೇ ರೀತಿಯಾಗಿ ವೇಟ್ ಮಾಡ್ದೇನೆ ಕನ್ನಡ ಮಾಧ್ಯಮದಲ್ಲಿ ಅವೈಲೇಬಲ್ ಇರುವಂಥ ಒಂದು ಉತ್ತಮವಾದಂಥ ಪುಸ್ತಕ, ಎಲ್ಲಿ ನೀವು ಹೊಸ ಹೊಸ ವಿಷಯಗಳನ್ನು ಕಲೀಲಿಕ್ಕೆ ಅವಕಾಶ ಸಿಗುತ್ತೆ. ಒಟ್ಟು 50 ಪ್ರಬಂಧಗಳ ಪುಸ್ತಕ ಇದು ಆಗಿದೆ. ಆ್ಯಂಡ್ ಈ ಪ್ರಬಂಧಗಳನ್ನು ನೀವು ಓದಿದ್ದೇ ಆದರೆ ಮುಂಬರುವಂಥ KAS ಮುಖ್ಯ ಪರೀಕ್ಷೆ ಆಗಿರ್ಬೋದು, PSI exam ಆಗಿರ್ಬೋದು ಆ್ಯಂಡ್ ESI exam ಆಗಿರ್ಬೋದು. ಸೊ ಈ ಒಂದು ಪರೀಕ್ಷೆಗೆ ಇದು ತುಂಬಾ ಹೆಲ್ಪ್ಫುಲ್ ಆಗುತ್ತೆ. ಎಲ್ಲ ಕರೆಂಟ್ ಅಫೇರ್ಸ್ ಇರುವಂಥ ಒಂದು ಪ್ರಬಂಧಗಳನ್ನು ರಚನೆ ಮಾಡಲಾಗಿದೆ. ಮೊದಲಿರುವಂಥ 50 ಪ್ರಬಂಧಗಳ ಪುಸ್ತಕದಿಂದ 20 ಪ್ರಬಂಧಗಳನ್ನು, ಹೊಸ ಪ್ರಬಂಧಗಳನ್ನು ಆ್ಯಡ್ ಮಾಡಲಾಗಿದೆ. ಫಾರ್ ಎಕ್ಸಾಂಪಲ್, ರೀಸೆಂಟ್ಲಿ ಈಗಲೂ ಕೂಡ ಯಾವ ತುಂಬಾ ನ್ಯೂಸ್ ಒಳಗಿದ್ದಾವೆ. ಫಾರ್ ಎಕ್ಸಾಂಪಲ್, ಕ್ಷೇತ್ರಗಳ ಮರು ವಿಂಗಡಣೆ 2026ರೊಳಗೆ ಏನಾಗಲಿದೆ ಆ್ಯಂಡ್ ಎಷ್ಟು ಸೀಟ್ ಹೆಚ್ಚಿಗೆ ಆಗ್ತವೆ, ಎಷ್ಟು ಸೀಟ್ ಕಮ್ಮಿ ಆಗ್ತವೆ ಅನ್ನೋದಾಗಿರ್ಬೋದು, ಸೈಬರ್ ಅರೆಸ್ಟ್ ಆಗಿರಬಹುದು, ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ಆಗಿರಬಹುದು and all the new topics ಯಾವ ನ್ಯೂಸ್ ಒಳಗಿದ್ದಾವೆ ಆ ಒಂದು ಟಾಪಿಕ್ಗಳಿಂದ ರಚನೆ ಆದಂಥ ಪುಸ್ತಕ ಇದು ಆಗಿದೆ. I am sure ನೀವೇನಾದರೂ ಇದನ್ನು ತೊಗೊಂಡ್ರೆ it is going to be your game changer. And ನಿಮಗೆ ಜ್ಞಾನ ಬರಬೇಕು ಅಂದರೆ ಇಂಥ ಪುಸ್ತಕಗಳನ್ನು ಓದಿ friends. And I am sure ನನಗೆ ಎಷ್ಟು ಖುಷಿ ಇದೆ ಅಂದರೆ ನಿಮಗೆ ಇದನ್ನು ಅನೌನ್ಸ್ ಮಾಡಲಿಕ್ಕೆ, ಇಲ್ಲಿವರೆಗೂ ಮೈಂಡ್ ಮ್ಯಾಪನ್ನು ಹಾಕಿ ಮೈಂಡ್ ಮ್ಯಾಪ್ಗಳ ಮೂಲಕ ಪ್ರಬಂಧವನ್ನು ರಚನೆ ಮಾಡಿದಂಥ ಪುಸ್ತಕ ಮಾರುಕಟ್ಟೆ ಒಳಗೆ ಇರಲೇ ಇಲ್ಲ. ಓಕೆ, ಮೈಂಡ್ ಮ್ಯಾಪ್ ಯಾವ ಥರ ಇರುತ್ತೆ, ಅದರಿಂದ ಏನು ಉಪಯೋಗ ಆಗುತ್ತೆ ಅನ್ನೋದನ್ನು ಕೂಡ ನಾನು ನಿಮ್ಗೆ ಹೇಳ್ತೀನಿ. ಪ್ರಚಲಿತ ಪ್ರಬಂಧಗಳ ಒಂದು ಅಳವಡಿಕೆ ಹೆಂಗೆ ಪ್ರಚಲಿತ ಪ್ರಬಂಧಗಳನ್ನು ಈಗಿನ ಪ್ಯಾಟರ್ನ್ ಒಳಗೆ ಕೇಳ್ತಿದ್ದಾರೆ. ಫಾರ್ ಎಕ್ಸಾಂಪಲ್, 402 PSI exam ಒಳಗೆ ನಿಮಗೆ ಕ್ವಶನ್ ಕೇಳಿದ್ದಾರೆ, ಜನಸಂಖ್ಯೆ, ತಂತ್ರಜ್ಞಾನ, ಓಕೆ, ಸೊ ಮತ್ತು ಸವಾಲುಗಳು. ಹಾಗೆ 3 3 2 2 ವರ್ಡ್ಸ್ಗಳನ್ನು ಕೇಳ್ತಾರೆ ಆ್ಯಂಡ್ ಎಕ್ಸ್ಪ್ಲೇನ್ ಮಾಡಿರಿ ಅಂತ ಹೇಳ್ತಾರೆ. ಅಂಥ ಪ್ರಬಂಧಗಳನ್ನು ಹೆಂಗೆ ರಚನೆ ಮಾಡಬೇಕು ಅನ್ನೋದನ್ನು ಕೂಡ ಇಲ್ಲಿ ವಿವಿಧ ವಿಧಾನಗಳ ಪ್ರಬಂಧಗಳನ್ನು ನೋಡಿ. ನೈತಿಕತೆ ಪ್ರಬಂಧಗಳಿರುವಂಥ ಒಂದು ಪುಸ್ತಕ ಅಂದರೆ ಈ ಒಂದು ಪುಸ್ತಕದಲ್ಲಿ ನೈತಿಕತೆ ಪ್ರಬಂಧಗಳನ್ನು ಕೂಡ ನೀಡಿದ್ದೀನಿ ಫ್ರೆಂಡ್ಸ್. ಆ್ಯಂಡ್ ನಿಮಗೆ ಗೊತ್ತಿರಲಿ, 2024ರ ಮುಖ್ಯ ಪರೀಕ್ಷೆಯಲ್ಲಿ ಒಂದು ಪ್ರಬಂಧವನ್ನು ಕೇಳಿದರು. ಅದು ಯಾವುದು ಅಂದರೆ ಸಂತೋಷಕ್ಕೆ ಯಾವುದೇ ದಾರಿ ಇಲ್ಲ, ಸಂತೋಷವೇ ಒಂದು ದಾರಿ ಅಂತ. ಆ ಒಂದು ಪ್ರಬಂಧವನ್ನು ಈ ಪುಸ್ತಕದಲ್ಲಿ already before 6 months of that exam ನೀಡಲಾಗಿತ್ತು ಫ್ರೆಂಡ್ಸ್. ಇವನ್ ನನಗೂ ಗೊತ್ತಿರಲಿಲ್ಲ ಆ ಪ್ರಬಂಧ ಬರುತ್ತೆ ಅಂತ, but yes, just I gave ethics based essay and this essay asked in UPSC exam. And remember guys, ನಾನು ಈ ಪುಸ್ತಕವನ್ನು ಇಂಗ್ಲೀಷ್ ಮೀಡಿಯಂನಲ್ಲೂ ಕೂಡ ರಿಲೀಸ್ ಮಾಡೋನಿದ್ದೀನಿ. Okay, with this all brand new ಒಂದು mind map and all those things. Okay, I am going to include. ಯಾರಿಗೆ ಆನ್ಲೈನ್ ಕ್ಲಾಸ್ಗಳನ್ನು ಕೇಳಬೇಕು ಅಂತ ಇಚ್ಛೆ ಇದೆ, ನನ್ನ ಒಂದು ಎಸ್ಸೆ ಕ್ಲಾಸ್ನ ಟ್ರಾನ್ಸ್ಲೇಷನ್ ಮತ್ತು ಪ್ರಿಸೈಸ್ ಕ್ಲಾಸ್ನ 3 ಪೇಪರ್ 1 ಕಂಪ್ಲೀಟ್ ಮಾಡಿಕೊಡ್ತೀನಿ. ಇವನ್ ಎಸ್ಸೆ ಈ ಒಂದು ಪ್ರಿಸೈಸ್ ಮತ್ತು ಟ್ರಾನ್ಸ್ಲೇಷನ್ ಪುಸ್ತಕ ಕೂಡ ಆದಷ್ಟು ಬೇಗ ನಾನು ಬಿಡುಗಡೆ ಮಾಡ್ತೀನಿ ಫ್ರೆಂಡ್ಸ್ ಮಾರುಕಟ್ಟೆಗೆ. ಆ್ಯಂಡ್ ಹಿಂದಿನ ಪೇಜ್ನಲ್ಲಿ ನಮ್ಮ ಅಪ್ಲಿಕೇಶನ್ ಗೂಗಲ್ ಪ್ಲೇಸ್ಟೋರ್ಗೆ ಹೋಗಿ ನಮ್ಮ ಅಪ್ಲಿಕೇಶನ್ ನೀವು ಡೌನ್ಲೋಡ್ ಮಾಡಿಕೊಂಡ್ರೆ KANAMADI Institute ಅಂತ ಹೇಳಿಬಿಟ್ಟು ಅದನ್ನು ಸ್ಕ್ಯಾನ್ ಮಾಡಿದರೆ ನಿಮಗೆ ಒಂದು ಆ್ಯಪ್ ಸಿಗುತ್ತೆ. ಆ್ಯಂಡ್ ಆ ಆ್ಯಪ್ನ ಡೌನ್ಲೋಡ್ ಮಾಡಿಕೊಂಡ್ರೆ ನೀವು ಆನ್ಲೈನ್ ತರಗತಿಗಳನ್ನು ಕೂಡ ಕೇಳ್ಬೋದು ಫ್ರೆಂಡ್ಸ್. ಓಕೆ, ಆನ್ಲೈನ್ ಒಂದು ತರಗತಿಗಳಿಗೂ ಜಾಯಿನ್ ಆಗ್ಬೋದು. And subject wise test series ಕೂಡ ಪ್ರಾರಂಭ ಆಗಿದ್ದಾವೆ, ಅವುಗಳನ್ನು ಕೂಡ ನೀವು ಜಾಯಿನ್ ಆಗ್ಬೋದು ಸೆಕೆಂಡ್ ಪೇಪರ್ಗೆ. ಆ್ಯಂಡ್ ಸಿ that ಒಂದು ಥಾಟ್ನ ನಾನು ಹಾಕಿದ್ದೀನಿ ಫ್ರೆಂಡ್ಸ್. ನಮ್ಮ ಅತಿ ದೊಡ್ಡ ದೌರ್ಬಲ್ಯವೆಂದರೆ ಕೊನೆಯ ಪ್ರಯತ್ನ ಮಾಡದೆ ಕೈ ಚೆಲ್ಲುವುದು. ಭಾಳ ಸರ್ತಿ ಇದನ್ನು ಮಾಡ್ತೀವಿ ನಾವು. ಓಕೆ, ಜೀವನದಲ್ಲಿ ಬಹುತೇಕ ಯಶಸ್ಸು ಮಗದೊಂದು ಪ್ರಯತ್ನ ಮಾಡುವವರಿಗಷ್ಟೇ ಲಭಿಸುತ್ತದೆ. ಯಾರು ಗಿವ್ ಅಪ್ ಮಾಡೋದಿಲ್ಲ, ಯಾರು ಫೇಲ್ ಆದಾಗಲೂ ಕೂಡ ಮರಳಿ ಯತ್ನ ಮಾಡ್ತಾರೆ, ಅಂಥವರಿಗೆ ಮಾತ್ರ ಗೆಲುವು ಲಭಿಸ್ತದೆ. ನೋಡಿ, ಯಾವ್ಯಾವ ಟಾಪಿಕ್ ಅನ್ನೋದನ್ನು ಕೂಡ ನಾನು ನಿಮ್ಗೆ ಹೇಳ್ತೀನಿ. ಆ್ಯಂಡ್ ನಾನು ಹೇಳಿದೆ ಮೈಂಡ್ ಮ್ಯಾಪ್ ವಿಶೇಷತೆ ಏನು. ಓಕೆ, ಮೈಂಡ್ ಮ್ಯಾಪ್ ಅಂದರೆ ಏನು ಭಾಳಷ್ಟು ಜನಕ್ಕೆ ಗೊತ್ತಿರೋದಿಲ್ಲ. ಓನ್ಲಿ UPSC ಎಕ್ಸಾಮ್ಸಲ್ಲಿ ಈ ಒಂದು ಮೆಥಡನ್ನು ಉಪಯೋಗ ಮಾಡ್ತಿದ್ರು. Why not in Karnataka and other exams ಒಳಗೆ ಯಾಕಿಲ್ಲ? ಓಕೆ, ಏನು ಬರಿತೀರಿ ಆ್ಯಂಡ್ ಹೆಂಗೆ ಇತಿಹಾಸ ಇದೆ, ವಿವರಣೆ ಏನು, ಅನುಕೂಲಗಳೇನು, ಅನಾನುಕೂಲಗಳೇನು. ಓಕೆ, ನಿಮಗೆ ಪ್ರತಿಯೊಂದು ಎಸ್ಸೇದ ಹಿಂದ್ಗಡೆ ಈ ಥರ ಮೈಂಡ್ ಮ್ಯಾಪನ್ನು ಹಾಕಿಕೊಡಲಾಗಿದೆ. ಆ್ಯಂಡ್ ಇದನ್ನಿಷ್ಟು ನೀವು ನೆನಪಿಟ್ಕೊಂಡು ಹೋದರೆ ಸಾಕು. And you are going to write very good answers and very good essays. Okay, ಮೊದಲ ಪುಸ್ತಕ ಅಂತ ಏನು ಹೇಳ್ತಾ ಇದ್ದೀನಿ, ಇಲ್ಲಿವರೆಗೂ ನೀವು ಯಾವ್ದು ಬೇಕಾದ ಪುಸ್ತಕದೊಳಗೆ ನೋಡಿ. ಓಕೆ, ಒಂದು ಪ್ರಬಂಧವನ್ನು ಹೆಂಗೆ ಮೈಂಡ್ ಮ್ಯಾಪ್ ಕೊಟ್ಟು ಮಾಡಬಹುದು ಅನ್ನೋದನ್ನು ಈ ಪುಸ್ತಕದಲ್ಲಿ ನೀವು ನೋಡ್ಬೋದು. ಆ್ಯಂಡ್ ಟಾಪಿಕ್ಗಳಿಗೆ ಬಂದಾಗ ಒಳ ಮೀಸಲಾತಿ ಮೋಸ್ಟ್ ಡಿಸ್ಕಸ್ ಟಾಪಿಕ್, 3 ಭಾಷಾ ನೀತಿ. ಓಕೆ, 3 ಭಾಷಾ ನೀತಿ, ಇದು ನಮ್ಮ ದೇಶಕ್ಕೆ ಪೂರಕನ ಮಾರಕನ. ನೆಕ್ಸ್ಟ್ ಡಿಜಿಟಲ್ ಅರೆಸ್ಟ್, ತಂತ್ರಜ್ಞಾನ, ಸೈಬರ್ ಅಪರಾಧಗಳು. ಓಕೆ, ಡಾಲರ್ ಎದುರು ಯಾಕೆ ರೂಪಾಯಿ ಅಪಮೌಲ್ಯೀಕರಣಗೊಳ್ತಾ ಇದೆ ಮತ್ತು ಅದರ ಪರಿಣಾಮಗಳು, ಪ್ರಜಾಪ್ರಭುತ್ವದಲ್ಲಿ ಸಾಮಾಜಿಕ ಮಾಧ್ಯಮಗಳ ಪಾತ್ರಗಳು, ಕೇಂದ್ರ ಮತ್ತು ರಾಜ್ಯ ಸರ್ಕಾರದ ನಡುವೆ ಅಧಿಕಾರ ಹಂಚಿಕೆ, ಸಮತೋಲನದಲ್ಲಿ ರಾಜ್ಯಪಾಲರ ಪಾತ್ರ ಆಗಿರ್ಬೋದು. ಓಕೆ, PSI 402 exam ಒಳಗೆ, 545 ಎಕ್ಸಾಮ್ ಒಳಗೆ ಮತ್ತು ಇತ್ತೀಚಿನ IAS ಮುಖ್ಯ ಪರೀಕ್ಷೆಯಲ್ಲಿ, ಓಕೆ, 2024ರ IAS ಮುಖ್ಯ ಪರೀಕ್ಷೆಯಲ್ಲಿ ಕೇಳಿರುವಂತಹ ಪ್ರಶ್ನೆಗಳನ್ನು ಕೂಡ, ಕೇಳಿರುವಂಥ ಎಸ್ಸೆ ಟಾಪಿಕ್ಗಳನ್ನು ಕೂಡ ಇಲ್ಲಿ ನೀಡಲಾಗಿದೆ. 12-13 ಪೇಜ್ ಎಸ್ಸೆಗಳನ್ನ ನೀಡಲಾಗಿದೆ ಫ್ರೆಂಡ್ಸ್. ಓಕೆ, ನೀವು ಬರೀ ಒಂದು ಸರ್ತಿ ಪುಸ್ತಕನ ತೆಗೆದು ನೋಡಿ, you will come to know. And last time with question paper, old question paper, it was 400 page, but this year the pages also included, okay, increased 440 plus ಪೇಜಸ್ಗಳು ಆಗಿದ್ದಾವೆ. And I am very happy for that. ನೈತಿಕತೆ ಬಗ್ಗೆ ಎಸ್ಸೆ ಇರುವುದು ಇದೇ ಒಂದು ಪುಸ್ತಕದಲ್ಲಿ. ಆ್ಯಂಡ್ ಎಲ್ಲ ಟಾಪಿಕ್ಗಳು ರಿಫೈನ್ಡ್ ಆ್ಯಂಡ್ ರೀ-ಅಪ್ಡೇಟೆಡ್ ಟಾಪಿಕ್ಸ್ಗಳು ಆಗಿರೋದ್ರಿಂದ ನೀವು ಈ ಪುಸ್ತಕವನ್ನು ಓದ್ಬೋದು friends. And you can see even opinions of our successful candidates. ಭಾಷಾಂತರ ಮತ್ತು ಈ ಒಂದು ಸಾರಾಂಶ ಬರವಣಿಗೆ ಕುರಿತಾಗಿ ಬಹಳಷ್ಟು ಜನ ಇವನ್ ಕ್ಲಾಸ್ಗಳನ್ನು ಕೂಡ ಕೇಳ್ತಿದ್ರಿ. ಆ್ಯಂಡ್ ಒಂದು ಪುಸ್ತಕ ಕೂಡ ಹೊರಗೆ ಬರ್ತಾ ಇದೆ ಫ್ರೆಂಡ್ಸ್. ಆದಷ್ಟು ಬೇಗ ಈ ಮೂರನೇ ಆವೃತ್ತಿಯ ಪುಸ್ತಕವನ್ನು ನೀವು ತೆಗೆದುಕೊಳ್ಳೋದನ್ನು ಮರಿಬೇಡಿ. ಆ್ಯಂಡ್ ಮೈಂಡ್ ಮ್ಯಾಪ್ಗಳ ಮೂಲಕ ನಿಮಗೆ ಪ್ರಬಂಧಗಳನ್ನು ನೀಡಲಾಗಿದೆ. ಕಳೆದ 2 ವರ್ಷಗಳಿಂದ ಸುದ್ದಿಯಲ್ಲಿರುವ ಎಲ್ಲ ವಿಷಯಗಳನ್ನು ಕವರ್ ಮಾಡಲಾಗಿದೆ. 545, 402 ಪರೀಕ್ಷೆಯಲ್ಲಿ ಕೇಳಲಾದ ಪ್ರಬಂಧಗಳಿಗೆ ಉತ್ತರಗಳನ್ನು ನೀಡಲಾಗಿದೆ. ನೈತಿಕತೆ ಆಧಾರದ ಮೇಲೆ ಪ್ರಬಂಧ ಇರುವಂಥ ಮೊದಲ ಪುಸ್ತಕ. ಓಕೆ, KAS ಮತ್ತು PSI ಪರೀಕ್ಷೆಯಲ್ಲಿ 50 ಪ್ರಬಂಧಗಳ ಪುಸ್ತಕವನ್ನು ಸರಿಯಾಗಿ ಓದಿದ್ದೇ ಆದಲ್ಲಿ, ವೆರಿ ಇಂಪಾರ್ಟೆಂಟಾ, ಇದೇ ಪ್ರಬಂಧ ವಿಷಯಗಳ ಬರಬಹುದು ಅಥವಾ ಯಾವುದೇ ವಿಷಯದ ಮೇಲೆ ಪ್ರಬಂಧ ಬಂದರೂ ಈ ಜ್ಞಾನದ ಆಧಾರದ ಮೇಲೆ ನೀವು ಆ ಪ್ರಬಂಧವನ್ನು ಬರೆಯಬಹುದು. ಓಕೆ, then IAS ಪರೀಕ್ಷೆ 2024ರಲ್ಲಿ ಕೇಳಿದ ಪ್ರಬಂಧಗಳ ವಿವರಣೆಯನ್ನು ನೀಡಲಾಗಿದೆ. ವಿದ್ಯಾರ್ಥಿಗಳಿಗೆ ಕೈಗೆಟುಕುವ ಬೆಲೆಯಲ್ಲಿ ಈ ಪುಸ್ತಕ ಲಭ್ಯವಿದೆ. ಆ್ಯಂಡ್ ಯಾರ್ಯಾರೆಲ್ಲ ಆನ್ಲೈನ್ ಮೀನ್ಸ್ ಆರ್ಡರ್ ಮಾಡ್ತೀರಿ ಪುಸ್ತಕವನ್ನು, ಅವರಿಗೆ ಇನ್ಕ್ಲೂಡಿಂಗ್ ಪೋಸ್ಟಲ್ ಚಾರ್ಜಸ್ಸೇ ನಿಮಗೆ ಒಂದು ಚಾರ್ಜ್ನ ಮಾಡಲಾಗುತ್ತೆ ಫ್ರೆಂಡ್ಸ್. ಯಾರ್ಯಾರೆಲ್ಲ ಪುಸ್ತಕ ಆರ್ಡರ್ ಮಾಡೋರಿದ್ದೀರಿ, 7892086178 ಈ ಒಂದು ನಂಬರ್ಗೆ ನಿಮ್ಮ ಪೂರ್ತಿ ಅಡ್ರೆಸ್ಸನ್ನು ಕಳಿಸ್ಕೊಟ್ರೆ ಪೋಸ್ಟ್ ಆಫೀಸ್ ಮೂಲಕ, ಓಕೆ, ಪೋಸ್ಟ್ ಆಫೀಸ್ ಮೂಲಕ ನಿಮಗೆ ಪುಸ್ತಕವನ್ನು ಮನೆ ಬಾಗಿಲಿಗೆ ತಲುಪಿಸ್ತದೆ. ಸೊ ಯಾರಿಗೆ ಪುಸ್ತಕ ಬೇಕು ನೀವು ಕಾಂಟ್ಯಾಕ್ಟ್ ಮಾಡಿ ಫ್ರೆಂಡ್ಸ್. ಇಷ್ಟೆಲ್ಲ ವಿಶೇಷತೆ ಇರುವಂಥ ಪುಸ್ತಕವನ್ನು ಯಾವುದೇ ಕಾರಣಕ್ಕೂ ಬಿಡಬೇಡಿ. And this is definitely my number. And ಇದನ್ನು ತಗೊಂಡು ನೀವು ಫೋನ್ಪೇ ಅಥವಾ ಗೂಗಲ್ ಪೇಯಿಂದ ದುಡ್ಡನ್ನು ಕಳುಹಿಸಿದರೆ ಡೆಫಿನೆಟ್ಲಿ ಮನೆ ಬಾಗಿಲಿಗೆ ನಿಮಗೆ ಪುಸ್ತಕ ಸಿಗ್ತದೆ. ಈ ಅಪಾರ್ಚುನಿಟಿಯನ್ನು ಮಿಸ್ ಮಾಡಬೇಡಿ. ಆ್ಯಂಡ್ ಯಾವುದೇ ಕಾರಣಕ್ಕೆ ಪುಸ್ತಕವನ್ನು ತೆಗೆದುಕೊಳ್ಳೋದನ್ನು ಮರಿಬೇಡಿ. And this book is going to be helpful. ಇಷ್ಟೆಲ್ಲ ಕರೆಂಟ್ ಅಫೇರ್ಸ್ನ ಕವರ್ ಮಾಡಿ ಇಷ್ಟೆಲ್ಲ ಮಾಡಿರುವಂಥ ಪುಸ್ತಕ ಡೆಫಿನೆಟ್ಲಿ ಮುಂಬರುವಂಥ KASಗೆ ಹೆಲ್ಪ್ ಆಗಲಿ ಅಂತಲೇ ನಾನು ಅನೇಕ ಕರ್ನಾಟಕ ರಿಲೇಟೆಡ್ ಪ್ರಬಂಧಗಳನ್ನು ಕೂಡ ಹೇಳಿದ್ದೀನಿ. ಓಕೆ, ಸೊ ಇದರೊಳಗೆ ಆ್ಯಡ್ ಮಾಡಿದ್ದೀವಿ. And that is what students required guys. Okay, last 2-3 ವರ್ಷದಿಂದ ಏನು ಎಕ್ಸಾಮ್ ಆಗಿದಾವೋ ಈ ಪುಸ್ತಕದಿಂದ ಅದೆಷ್ಟೋ ಎಸ್ಸೆ ಟಾಪಿಕ್ಗಳು ಕೇಳಲಾಗಿದೆ. ಆ್ಯಂಡ್ ಸೊ ಕೇಳಿದರೆ ಅಷ್ಟೇ ಅಲ್ಲ, ಅದನ್ನು ಈಗಲೂ ಕೂಡ ಹೆಂಗೆ ಡೆವಲಪ್ ಮಾಡಬೇಕು ಅನ್ನೋದನ್ನು ನಾನು ನಿಮಗೆ ತೋರಿಸ್ಕೊಟ್ಟಿದ್ದೀನಿ ಫ್ರೆಂಡ್ಸ್. ಓಕೆ, ಯಾರ್ಯಾರೆಲ್ಲ ಬೇಕು ಅಂತೀರಿ ಆನ್ಲೈನಲ್ಲಿ, ಸೊ ನೀವು ನನ್ನ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡ್ಬೋದು. ಇಲ್ಲಿ ನಂಬರ್ನ ನೀಡಲಾಗಿದೆ 7892086178. ಈ ಒಂದು ನಂಬರ್ಗೆ ನಿಮ್ಮ ಅಡ್ರೆಸ್ನ ಕಳಿಸಿದರೆ ಪುಸ್ತಕವನ್ನು ಕಳಿಸ್ಕೊಡ್ತೀವಿ friends. And this is what ಮೂರನೇ ಆವೃತ್ತಿಯ ಅನೇಕ ವಿಶೇಷತೆಗಳು ಇದ್ದಾವೆ. ಆ್ಯಂಡ್ ನಿಮಗೆ ಡೆಫಿನೆಟ್ಲಿ ಮುಂಬರುವಂಥ ಪರೀಕ್ಷೆಗಳಲ್ಲಿ ಹೆಲ್ಪ್ ಆಗುತ್ತೆ ಫ್ರೆಂಡ್ಸ್. ಸೊ ನಿಮಗೆ ಈ ಒಂದು ಪ್ರಾಡಕ್ಟ್ಸ್, ನಮ್ಮ ಸಂಸ್ಥೆಯ ಪ್ರಾಡಕ್ಟ್ಸ್ಗಳು ಚೆನ್ನಾಗಿ ಅನಿಸಿದರೆ, ಲಾಸ್ಟ್ ಟೈಮ್ ಕೂಡ ನೀವು ಪುಸ್ತಕವನ್ನು ಪರಿಚಯ ಮಾಡಿರ್ತೀರ, ಯಾಕೆ ನಿಮ್ಮ ಫ್ರೆಂಡ್ಸ್ಗೆಲ್ಲ ಸಜೆಸ್ಟ್ ಮಾಡೋದಿಲ್ಲ ಫ್ರೆಂಡ್ಸ್? ಮಾಡಿ. 50 ಟಾಪಿಕ್ ಇರುವಂಥ ಎಸ್ಸೆ, ಆಮೇಲೆ ಕರೆಂಟ್ಲಿ ಎಲ್ಲ ಅಪ್ಡೇಟ್ ಇರುವಂಥದ್ದು, ಗ್ರಾಫು, ಮ್ಯಾಪು, Mind map ಇರುವಂಥ ಪುಸ್ತಕ ಈಗ ರಿಲೀಸ್ ಆಗಿದೆ friends. And it's time to order as well. Okay, so ಆದಷ್ಟು ಬೇಗ ಪುಸ್ತಕವನ್ನು ತಗೊಳ್ರಿ. ಆ್ಯಂಡ್ ಈಗಿನಿಂದನೇ ಓದೋಕ್ಕೆ ಶುರು ಮಾಡಿರಿ. ರಿಸರ್ವೇಷನ್ ಆಯಿತು, ಅದು ಆಯಿತು, ಇದು ಆಯಿತು ಅಂತ ಸುಮ್ಮನೆ ಕೂಡಬೇಡ್ರಿ, ಕಾಲಹರಣ ಮಾಡಬೇಡ್ರಿ. And just keep doing it, because ಸರ್ಕಾರದ ವಿರುದ್ಧ ಯಾಕೆ ಧ್ವನಿ ಎತ್ತಂಗಿಲ್ಲ ಸರ್, ಯಾಕೆ ಕೇಳಂಗಿಲ್ಲ ಅಂತ ನೀವು ಹೇಳ್ಬೋದು. ಆ್ಯಂಡ್ ಅವು ಎಲ್ಲ ಮಾಡಿದರೆ ಕೂಡ ಸರ್ಕಾರ ಕೇಳ್ತಾ ಇಲ್ಲ ಫ್ರೆಂಡ್ಸ್. Because ನಾವು ಅವರಿಗೆ ವೋಟ್ ಹಾಕಿ ಅವರಿಗೆ ಅಧಿಕಾರ ಕೊಟ್ಟು ಕೂಡಿಸಿದಾಗ ಅವ್ರು ಯಾಕೆ ನಮ್ಮ ಮಾತು ಕೇಳ್ತಾರೆ? That is what problem. Problem lies with people, not with government. Okay, ಅಂಥ ಮೂರ್ಖರನ್ನ ಆಯ್ಕೆ ಮಾಡಿ ಕಳಿಸಿದಾಗ ಅನ್ಎಂಪ್ಲಾಯ್ಡ್ ಯೂತ್ ಸಮಸ್ಯೆ ಕೇಳೋರು ಯಾರೂ ಇಲ್ಲ. ಆದರೆ my point is, ನಿಮಗೆ ಯಾವಾಗಲೇ ಕಾಲ್ಫಾರ್ಮ್ ಮಾಡ್ತಾರೆ ಅವಾಗ ಓದಿ ನೀವು ಅವತ್ತಿಂದ ಅವತ್ತೇ ಎಕ್ಸಾಮ್ ಬರೀಲಿಕ್ಕೆ ರೆಡಿ ಇರುವಂಥ ಒಂದು ಮನಸ್ಥಿತಿನ ಬೆಳೆಸ್ಕೋಬೇಕು. ಹಾಗೆ ನೀವು ಪ್ರತಿದಿನ ಪ್ರಯತ್ನವನ್ನು ಕೂಡ ಮಾಡ್ತಾಯಿರಿ ಅಂತ ನಾನು ಹೇಳ್ತಾ ಇದ್ದೀನಿ ಫ್ರೆಂಡ್ಸ್. ಓಕೆ, ಯಾರ್ಯಾರಿಗೆಲ್ಲ ಪುಸ್ತಕ ಬೇಕೋ ನಾನು ಆಲ್ರೆಡಿ ನಂಬರ್ ಹೇಳಿದ್ದೀನಿ, ಆ ನಂಬರ್ಗೆ ನೀವು ಆರ್ಡರ್ ಮಾಡ್ಬೋದು. ನಿಮಗೆ ಮನೆ ಬಾಗಿಲಿಗೆ ಪುಸ್ತಕವನ್ನು ತಲುಪಿಸಿಕೊಡಲಾಗುತ್ತೆ ಫ್ರೆಂಡ್ಸ್. ಆ್ಯಂಡ್ ಎಸ್, ನಾನು ಎಸ್ಸೆ ಮಾಡಬೇಕು, but because of vacation classes and too many classes ನನಗೆ ಮಾಡಲಿಕ್ಕಾಗಿಲ್ಲ. And definitely I will come back again. ಮತ್ತೆ ಕೆಲವೊಂದು ಎಸ್ಸೆಗಳನ್ನು ನಾನು ಡೆಫಿನೆಟ್ಲಿ ಮಾಡಿಕೊಡ್ತೀನಿ. ನಿಮಗೆ ಈ ಒಂದು ಪುಸ್ತಕ ಇಷ್ಟ ಆದಲ್ಲಿ ನಿಮ್ಮ ಫ್ರೆಂಡ್ಸ್ಗೂ ಕೂಡ ಹೇಳಿ friends. Thank you so much for watching the video. Bye, take care.